Guys, good morning. But ನೀವು ವಿಡಿಯೋ ನೋಡೋದು ಈವ್ನಿಂಗ್, ಇರಲಿ ಬಿಡಿ, ಅಡ್ಜಸ್ಟ್ ಮಾಡ್ಕೊತೀರಾ. ಮಲಗಿದ್ಯಾ ಗೈಸ್? ಏನಂದರೆ ನಾಳೆ ರಜಾ ಗೈಸ್ ನಮಗೆ. ಬಟ್ ಎಲ್ಲಿಗೆ ಹೋಗೋದು ಏನು ಅಂತ ನಾನು ಪ್ಲಾನೇ ಮಾಡಿಲ್ಲ. ಇನ್ ಕೇಸ್ ಹೋಗೋದಾದರೆ ಇವತ್ತು ಪಕ್ಕಾ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಗೈಸ್, ಇವತ್ತು ನಮ್ಮ ರಾಕಿನ ವಾಶ್ ಮಾಡೋಣ. ನಂಗೊಂದು ಶಾಂಪು, ರಾಕಿಗೆ ಎರಡು ಶಾಂಪು. ನೀವು ಇಷ್ಟ ತನಕ ನೋಡಿದ ಎಪಿಸೋಡ್ ಮುಗ್ದಿದೆ. ಗಾಡಿ ಎಲ್ಲ ವಾಶ್ ಆಗಿ ಹೆಂಗ್ ರೆಡಿಯಾಗಿ ಪಳ ಪಳ ಅಂತ ನಿಂತಿದೆ. ಒಂದು ಶಾರ್ಟ್ಸ್ ಮಾಡಬೇಕು, ಒಂದು ಶಾರ್ಟ್ಸ್ ಮಾಡೋಣ. ರಾಕಿ ಸ್ವಲ್ಪ ಸೌಂಡ್. ಓ, ಆ ಚೌಕ್ ಬಿಟ್ರೆ ಫುಲ್ ಥ್ರಾಟಲ್ ಕೊಡ್ಬೋದು. ಇವಾಗ ಚೌಕಲ್ಲಿ ನೋಡಿ, ಈಗ ನೋಡಿ. ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಯಾರು ಬಂದವರೆಲ್ಲ ಹುಡ್ಕೊಂಡು ಇಲ್ಲೇ ಯಾರೋ ಬಂದ ಹುಡುಗ ಮಗ. ಮತ್ತೆ ಸೌಂಡ್ ಕೇಳಿಸ್ತಾ? ಜೋರಾಗಿ ಕೇಳಿಸ್ತಾ? ಈಗ ತೊಳೆದೆ. ನಾಳೆ ಎಲ್ಲಿಗೆ ಹೋಗೋದು ನೋಡ್ತಾ ಇದ್ದೀನಿ, ಗೊತ್ತಾಗ್ತಿಲ್ಲ. ತೊಳೆಯೋದನ್ನ ತೊಳೆದ್ಬಿಟ್ಟಿದ್ದೀನಿ, ಕೈಯಲ್ಲಿ ದುಡ್ಡಿಲ್ಲ, ಗಾಡಿ ಮಾತ್ರ ರೆಡಿ ಇದೆ. ನಾಳೆ ರೈಡಿಗೆ. ಹಾ, ಏರ್ ಏರ್ ಚೆಕ್ ಮಾಡಿಸ್ತೀನಿ ಮಚ್ಚ. ಪೆಟ್ರೋಲ್ ಆಯ್ತು, ಇವಾಗ ಒಂದ್ಸಲ ಏರ್ ಚೆಕ್ ಮಾಡಿಸ್ಬೇಕು. ನಾನು ಗಾಡಿ ಬಿಸ್ದಾಗಿಂದ ನಾನು ಏರೇ ಚೆಕ್ ಮಾಡ್ಸಿಲ್ಲ ಅನ್ಕೊಳ್ಳಿ. ಏರ್ ಒಂದು ಚೆಕ್ ಮಾಡಿಸಿ ಓಡೋಣ ಇಲ್ಲಿಂದ.
ಇಲ್ಲಿ ಇವನು ಮತ್ತು ನಾನು ಇಬ್ಬರೇ ಇರೋದು ಆಯಿತಾ. ನಾವಿಬ್ಬರು ನೈಟು ಸ್ಕೆಚ್ ಹಾಕ್ತಾಯಿದ್ದೀವಿ, ಎಲ್ಲಿಗೆ ಹೋಗೋದು ಗೊತ್ತಾಗ್ತಿಲ್ಲ. ಒಂದು ಒಳ್ಳೆ ಬೆಟ್ಟ ಸಿಕ್ಕಿದೆ. ಬೆಟ್ಟ ಯಾವುದು ಅಂತ ನೋಡೋದಾದರೆ
ಮಚ್ಚ ನೈನ್ ಹಂಡ್ರೆಡ್ ಇದೆ ಮಚ್ಚ.
ಅದು ಓಕೆ, ಪರ್ಫೆಕ್ಟು. ಬಟ್ ಬೆಟ್ಟ ಯಾವುದು ಅಂತ ತೋರಿಸು ಮಚ್ಚ. ಈ ಯೂಟ್ಯೂಬಲ್ಲಿ ನಿಮಗೊಂದು ತೋರಿಸ್ತೀನಿ ನೋಡಿ. ಈ ಹುಡುಗರು ಬಂದು ನೈಟ್ ಕ್ಯಾಂಪಿಂಗ್ ಮಾಡಿ ಅಡುಗೆ ಮಾಡ್ತಿದ್ದಾರೆ. ನಮಗೆ ಇವಾಗಿನ ತನಕ ನಾವು ಹುಡುಕಿದ ಪ್ಲೇಸಲ್ಲಿ ಹೆಂಗಿತ್ತು ಅಂದರೆ ಎಲ್ಲ ದೇವಸ್ಥಾನಗಳಿರುತ್ತೆ. ಈ ಪ್ಲೇಸಲ್ಲೂ ಒಂದು ಟಾಪಲ್ಲೇನೋ ಒಂದು ಇದೆ ಅನಿಸುತ್ತೆ, ಬಟ್ ಅದ್ರ ಸರೌಂಡಿಂಗಲ್ಲಿ ಇವರು ಮಾಡಿರೋದು. ನಮಗೆ ಗ್ಯಾಸ್ ಎಲ್ಲ ತಗೊಂಡು ಹೋಗಲ್ಲ, ಅದಕ್ಕೋಸ್ಕರ ಒಲೆ ಬೇಕು. ಸೊ ಈ ಥರ ನಮಗೆ ಪ್ಲೇಸ್ ಬೇಕಿತ್ತು. ಸೊ ಅದು ಸಿಕ್ಕಾಯಿತು. ನಾವು ಹೋಗಿ ಹಿಂಗೆ ಬಿರಿಯಾನಿ ಮಾಡೋಣ ನಾಳೆ, ಸಾರಿ ಇವತ್ತು.
ಗಾಯ್ಸ್, ರಾಕಿ ತಂದಿಲ್ಲ ಹಾಕೊಂಡು ಎಂಥ ಮಜಾ ಅಂತೀರಾ. ಹೇಳ್ಬೇಕು ಅಂದರೆ ಇಷ್ಟೊತ್ತಿಗೆ ನಾನು, ರಾಕಿ ಮತ್ತು ರಾಹುಲ್ ಒಂದು ಒಳ್ಳೆ ಪ್ಲೇಸಲ್ಲಿ ಇರಬೇಕಿತ್ತು. ಇಷ್ಟೊತ್ತಿಗೆ ವ್ಲಾಗ್ ಮಾಡ್ತಿರ್ಬೇಕಿತ್ತು. ನೈಟು ಮೂರು ಗಂಟೆಗೆ ಏನೋ ಮಲ್ಕೊಂಡಿದ್ದೀವಿ. ಪ್ಲ್ಯಾನ್ ಎಲ್ಲ ಹಾಕಿ ಒಂದು ಆರು ಗಂಟೆಗೆ ಹೊರಡೋದು ಅಂತ. ಆರು ಗಂಟೆಗೆ ಇಬ್ಬರಿಗೂ ಎಚ್ಚರಿಕೆ ಇಲ್ಲ. ಬಟ್ ಅವ್ನು ನನ್ನ ಎಬ್ಬರಿಸ್ತಾ, ಮಚಾ ಏನು ಮಾಡೋದು ಏನು ಮಾಡೋದು ಅಂದ. ಇಲ್ಲ ಮಲ್ಗಾಯ್ತು, ಹನ್ನೊಂದುವರೆಗೆ ಎದ್ದಿದ್ದೀವಿ ಇವಾಗ. ಅದಕ್ಕೆ ಬಂದು ರಾಕಿ ನೋಡ್ಕೊಂಡು ಹೋಗೋಣ ಅಂತ ಈಗ ಬಂದು ನೋಡಿದೆ. ಇನ್ನು ನೆಕ್ಸ್ಟ್ ಏನು ಮಾಡೋದು ಗೊತ್ತಾಗ್ತಿಲ್ಲ ನನಗೆ. ಟೀ ಮಾಡಬೇಕು ಅಲ್ಲ. ನೈಟ್ ನೋಡ್ರೆ ಎರಡೂವರೆ ಎರಡು ಮುಕ್ಕಾಲು ತನಕ ಪ್ಲಾನ್ ಹಾಕಿದ್ದೀವಿ, ಪ್ಲೇಸ್ ಹುಡುಕಿದ್ದೀವಿ. ಬೆಳಿಗ್ಗೆ ನೋಡ್ರಿ ಇಬ್ರು ಕೈಲಿ ಎದನಕ್ಕಾಗಿಲ್ಲ, ಪ್ಲಾನ್ ಡಮಾರ್.
ಗೈಸ್, ನಾವು ಮಾಡಿದ ಯಾವ ಪ್ಲಾನ್ ನಮಗೆ ವರ್ಕೌಟ್ ಆಗಿರಲಿಲ್ಲ. ಬಟ್ ಇವಾಗ ಸಡನ್ ಪ್ಲಾನು, ಮಚಾ ನೈಟ್ ಹೋಗೋಕ್ಕಾಗಿಲ್ಲ, ಇವಾಗ ಹೋಗೋಣ ನೋಡಿ ನೈಟ್ ಕ್ಯಾಂಪ್ ಹಾಕೋಣ ಅಂತ ಹೇಳಿದ್ದಾನೆ. ಸೊ ಹಂಗಾಗಿ ಎಲ್ಲದನ್ನು ತಗೊಂಡು ರೈಸು, ಮ್ಯಾಗಿ, ಪಾತ್ರೆ, ಮತ್ತು ಇಲ್ಲಿ ನೋಡಿ ಟೆಂಟ್, ಇಲ್ಲಿ ಇಲ್ಲಿ ನೋಡಿ ಟೆಂಟು, ಟೆಂಟ್ ಎಕ್ಸ್ಪೀರಿಯನ್ಸು ನನ್ನ ಲೈಫಲ್ಲಿ ನಾನು ತುಂಬ ಸಲ ಮಾಡಿದ್ದೀನಿ. ವ್ಲಾಗು ಇದೆ ಅದರದ್ದು, ಒಂದೇ ಒಂದು ವ್ಲಾಗ್ ಇರೋದಷ್ಟೇ, ಬಟ್ ಮಾಡಿದ್ದೀನಿ ತುಂಬ ಸಲ. ಆದರೆ ಇವಾಗ ಪ್ರಾಪರಾಗಿ ಟೆಂಟು ನಮ್ಮಿಬ್ಬರಿಗೆ ಯಾವ ಥರ ಇರುತ್ತೆ ಇವತ್ತಿನ ದಿನ ನಮ್ಮ ವ್ಲಾಗಿಂಗಲ್ಲಿ ನೋಡೋಣ. ನಾನು ಬೆಳಿಗ್ಗೆ ಎದ್ದು ಬಂದಾಗ ಅಂದ್ಕೊಂಡೆ ಇವತ್ತು ರೈಡು ಇಲ್ಲ, ಎಲ್ಲ ವೇಸ್ಟ್ ಆಯ್ತಲ್ಲ ಅಂತ. ಅದು ನಮಗೆ ಗೊತ್ತಿಲ್ಲದೆ ಇರೋದು ಒಂದು ಮ್ಯಾಟ್ರ್ ಇದೆ. ಇವತ್ತು ರೈಡ್ ಹೋಗ್ತಿದ್ದೀವಿ, ಅರೆ ಇದ್ರಲ್ಲಿ ಹೋಗಲ್ಲ, ಈಗ ಫಸ್ಟ್ ಇದ್ರಲ್ಲಿ ಹೋಗೋಣ. ಗೈಸ್, ಎರಡು ಬ್ಲಾಕು, ನಾನು ಫುಲ್ಲು ಬ್ಲಾಕು. ನಂಗೆ ಒಂದು ಇಷ್ಟ ಇದೇನು ಗೊತ್ತಾ, ಒಂದು ಜುಟ್ ಬಿಟ್ಟು ಏನು ನೋಡಿ, ಇಲ್ಲೇನಕ್ಕೆ ಹೋಗ್ತಾ ಇರಂದ್ರೆ ಒಂದು ಸಣ್ಣ ಮೀಟಪ್ ಮೀಟಪ್ ಅನ್ಕೊಳ್ಳಿ. ಗೈಸ್, ಊಟ ಆಯಿತು. ಇವಾಗ ಅಲ್ಲಿ ರಾಹುಲ್ದು ಗಾಡಿ ಇದೆಯಲ್ಲ, ಆ ಗಾಡಿಯಲ್ಲಿ ಚೂರು ಮುಂದೆ ಹೋಗಿ ಲೆಫ್ಟ್ ಹೋದ್ರೆ ನಮ್ಮ ರೂಮ್ ಸಿಗುತ್ತೆ. ಅಲ್ಲಿಂದ ನೆಕ್ಸ್ಟ್ ನಮ್ದು ಏನು ಪ್ರಿಪ್ರೇಷನ್ ಆಗಿದೆ ಎಲ್ಲದನ್ನು ತೋರಿಸ್ತೀನಿ. ಗೈಸ್, ಕಾಣ್ತಾ ಇದೆಯಾ ಈ ಹೆವಿ ನಾನು ಮತ್ತೆ ಇಲ್ಲಿ ನೋಡಿ, ಇಲ್ಲಿ ನೋಡ, ಇಲ್ಲಿ ಒಂದು ಟ್ರಾಫಿಕ್ ಇದೆ, ಅಲ್ಲಿ ತನಕ ಇದೆ ಗುರು. ಗಾಡಿ ಮೂವ್ ಆಯ್ಸಿರಿ. ಗೈಸ್, ಫ್ಯೂಯಲ್ ಅಪ್ ಆಗಿದೆ. ನೆಕ್ಸ್ಟು ನಾರಾಯಣಗಿರಿ. ಸರಿ ಹೋಗೋಣ. ಗಾಯ್ಸ್, ಹೈವೇ ಹೈವೇ ನೋಡ್ತೀರಾ? ಹೋಗ್ತಿರೋ ಲೊಕೇಶನ್ ಬಂದ್ಬಿಟ್ಟು ನಾರಾಯಣಗಿರಿ ಹಿಲ್ಸ್ ಅಂತ. ಬೆಳಿಗ್ಗೆ ಎದ್ದು ಹೋಗಿಲ್ಲ ನಾವು, ರಾಹುಲ್ ಎಬ್ಬರ್ಸೂರು ನನ್ನ ಕೈಲಿ ಎದೊಳಕ್ಕಾಗಿಲ್ಲ, ಬಿಟ್ಬಿಟ್ಟಿದೀವಿ. ಏನ್ ಮಾಡೋದು ಅಂತ ಗೊತ್ತಿಲ್ಲ, ಫುಲ್ ಬೇಜಾರು ಅನ್ಕೊಳ್ಳಿ. ಹನ್ನೆರಡು ಗಂಟೆ ಒಂದು ಗಂಟೆ ಆಗ್ತಿದೆ. ರಾಹುಲ್ ಇದ್ದವನು ಮಚ್ಚ ಇವಾಗಲೇ ಹೋಗೋಣ ನಡಿ ಅಂತ. ಕ್ಯಾಂಪ್ ಹಾಕಕ್ಕೆ ನಮ್ಮ ಹತ್ರ ಟೆಂಟ್ ಇದೆ, ಅಡ್ಗೆ ಮಾಡ್ಕೊಳಕ್ಕೆ ಪಾತ್ರೆ ಇದೆ, ಹೋಗೋ ದಾರಿಲಿ ಚಿಕನ್ ತಗೊಂತೀವಿ, ಆ ಪ್ಲೇಸಿಗೆ ಹೋಗ್ತೀವಿ. ಒಂದೊಳ್ಳೆ ಒಂದೊಳ್ಳೆ ಲೇಕ್ ಇದೆ. ಸೊ ಹೆಂಗಿರುತ್ತೆ ದಿನ ನೋಡೋಣ.
ಗೈಸ್, ಹೋಗೋ ದಾರಿಲಿ ಒಂದು ಕಡೆ ಸ್ಟಾಪು, ಒಂದು ಸ್ವಲ್ಪ ಶಾಪಿಂಗ್ ಅನ್ಕೊಳ್ಳಿ. ನಮ್ಮ ಹುಡುಗ ಏನು ತಾಂತೀಯ ನೋಡೋಣ. ಬೂಸ್ಟ್ ಏನಕ್ಕೋ? ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕಲ್ಲ ಮಚ್ಚ ಮೇಯ್ನು. ಒಂದು ginger garlic paste okay. Guys, ಖಾರ ಪುಡಿ, ಸಾಂಬಾರು ಪುಡಿ, ಎಣ್ಣೆ ಎಲ್ಲ ನಮ್ಮ ಹತ್ರ ಇದೆ. ಸೊ ಮಸಾಲ ಇಲ್ಲೇ ಇದೆ. ಯಾವ್ದು ತಗೊಳೋದು, ಏನು ಮಾಡ್ತೀವಿ ನಾವು ಇವತ್ತು? ಫ್ರೈ ಅಲ್ಲ. ಸೊ ಆಚೆ ಚಿಕನ್ ಮಸಾಲ ಒಂದು, ತೇಜು ಮಟನ್ ಬಿರಿಯಾನಿ, ಇದೆರಡಾಯಿತು. ಒಂಚೂರು ಬೇರೆ ಏನು ಬೇಕು ಹೇಳು? ಗೈಸ್, ಇಲ್ಲಿ ಕೂಲ್ ಡ್ರಿಂಕ್ಸ್ ಏನೋ ಗಾಯ್ಸ್, ಎಲ್ಲ ಶಾಪಿಂಗ್ ಅನ್ಕೊಳ್ಳಿ. ಗಾಯ್ಸ್, ಇದು ರಾಮನಗರನ? ಯಾವ್ದು ಇದು? ಯಾವ್ದು ಮಚ್ಚ ಇದು ಏರಿಯಾ? ಇದು ಯಾವ್ದಿದು ಏರಿಯಾ? ನಿಮ್ಗೂ ಗೊತ್ತಿಲ್ಲ, ನಂಗೂ ಗೊತ್ತಿಲ್ಲ. ಬಿಡ್ದಿನ ರೂಟ್ ಪಕ್ಕ ತಾನೆ? ಗಾಯ್ಸ್, ಲಗೇಜು ಒಳ್ಳೆ ಮೂರ್ ಜನ ಕೂತಂಗ ಇದೆ ಗಾಡಿಲಿ. ಗಾಯ್ಸ್, ನಾವು ನಿಜವಾಗ್ಲೂ ಈಗ ಹೋಗಿ ಟೆಂಟ್ ಹಾಕಿ ಇದನ್ನೆಲ್ಲ ಮಾಡ್ಕೊಂಡು ತಿಂದು ಇದು ಬರ್ತೀವ ಬೆಳಿಗ್ಗೆ ಅನ್ನೋದೇ ನನಗೆ ಒಂದು ಕಾಡ್ತಿರೋ ಕ್ವಶನ್. ಬಟ್ ಮಾರ್ನಿಂಗ್ ಒಂದು ಒಳ್ಳೆ ವ್ಯೂ ಪ್ಲೇಸ್ ತೋರಿಸ್ಬೇಕಂತ ಆಸೆ ಇದೆ. ನಿನ್ನೆ ವ್ಲಾಗ್ ಇನ್ನೂ ಅಪ್ಲೋಡ್ ಆಗಿಲ್ಲ ಗೈಸ್ ನನಗೆ. ಈಗ ಹೋಗಿ ಎಂತ ಮಾಡೋದು ಗೊತ್ತಾಗ್ತಿಲ್ಲ. ಒಂದು ವೈಫೈ ಇದೆ ಫ್ರೀ ಅನ್ಲಿಮಿಟೆಡ್, ನಾನು ಹೆಂಗೋ ಅಪ್ಲೋಡ್ ಮಾಡ್ತೀನಿ, ಬಟ್ ಎಡಿಟ್ ಆಗಿಲ್ಲ, ಎಡಿಟ್ ಮಾಡಬೇಕು. ಇಲ್ಲ ಹಂಗೆ ಕೊಡೋಣಂದ್ರೆ ಒಳ್ಳೆ ಮಸ. ನಾನು ಜಾಸ್ತಿ ಮೆಮ್ಸ್ ಎಲ್ಲ ಯೂಸ್ ಮಾಡಲ್ಲ ನಾನು, ನನಗೆ ಅದು ಹೆವಿ ಹಿಂಸೆ. ಅದಕ್ಕೋಸ್ಕರ ನಾನು ಹಂಗೆ ನಾರ್ಮಲಾಗಿ ಕೊಡ್ತಾ ಇರ್ತೀನಿ ವಿಡಿಯೋ. ಬೇಗ ಎಡಿಟ್ ಆಗುತ್ತೆ ಅನ್ಕೊಂತೀನಿ, ಅಪ್ಲೋಡ್ ಮಾಡ್ತೀನಿ ಇವತ್ತು. ನಮ್ಮ ಹುಡುಗ ಅದು ಏನೇನು ಮಾಡ್ತೀಯನೋ, ಅವನ ಹತ್ರ ಒಂದು ಬ್ಯಾಗು, ಇಲ್ಲೊಂದು ಬ್ಯಾಗು, ಇದಿಷ್ಟು, ಹಿಂದೆ ಒಂದು ವಾಟರ್ can. Heavy Guru. Planning ಇಲ್ದಲೆ ಮಾಡ್ಕೊಂಡು ನಾವೇನೈತ್ರ ಹೊರಟ್ರೆ ಸಡನ್ ಸಡನ್ ಎಲ್ಲಾನು ಒಂದೊಂದ್ ಕಡೆ ನಿಲ್ಸ್ಕೊಂಡು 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 ತಗೊಂಡ್ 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 ಹುಚ್ಚು. ಇನ್ನು ರಾಕಿ ಇನ್ನೆಷ್ಟು ಮನ್ಸಲ್ಲಿ ಬೈತ್ಕೊಂತಿದ್ಯೋ ನಂಗಂತೂ ಗೊತ್ತಿಲ್ಲ. ಚಾ ನಾವು ತಿನ್ನಕ್ಕೂ ಏನ್ ಕಡಿಮೆ ತಗೊಂಡಿಲ್ಲ. ಎಗ್ ಪಫ್ಸು, ಚಕ್ಲಿ, ಇವಾಗ ನೋಡಿ ಜ್ಯೂಸ್ ತಾಂತೀಯನ್ನೇ ತಿನ್ನಕ್ ಮಾಡ್ಕೊಂಡು ತಗೊಂಡಿದೀವಿ. ಚಲ್ ಚಲ್ ಫಸ್ಟ್ ಚೆಲ್ಲನೋ ಇರೋ ಒಂದ್ ನಿಮಿಷ ಸ್ಟಾರ್ಟ್ ಮಾಡ್ತೀನಿ. ರಾಕೇಶ್ ಬೇಗ ಸ್ಟಾರ್ಟ್ ಆಗವ. ಕಾಡಿಗೆ ಹೋಗ್ತಿದೀವಿ, ಫುಲ್ಲು ಫಾರೆಸ್ಟ್ ಅನ್ಕೋ. ಹುಲಿ ಗಾಯ್ಸ್, ಯಾವ್ದೋ ಫಾರೆಸ್ಟ್ ಒಳಗೆ ಹೋದಂಗ ಅನಿಸ್ತದೆ ಗಾಯ್ಸ್ ಇದು ರೋಡು ನೈಟು. ಇಲ್ಲಿ ಪೆಟ್ರೋಲ್ ಬಂಕ್ ಎಲ್ಲಿದೆ? ಇಲ್ಲಿ ಅಲ್ಲಿಗೆ ಹೋಗ್ಬೇಕಾ? ಎಲ್ಲಿಗೆ ತಂದ್ರು ತಳ್ಳೋದು ನನಗೆ ಮಾತ್ರ ಭಾರಿ ಕಾಮನ್ ಆಗಿದೆ. ರಾಹುಲ್ ಬೇಜಾರಾಗ್ತದೆ. ಹ್ಞೂ ವ್ಲಾಗ್ ಏನು ಬೇಡ ಗಾಯ್ಸ್. ಜಸ್ಟು ಬಂದು ಇಲ್ಲೊಂದು ಬೆಟ್ಟ ಕಾಣ್ತಿದೆ, ನಿಮಗೆ ಏನೂ ಕಾಣ್ತಿಲ್ಲ. ನಿಮಗೆ ಮಾರ್ನಿಂಗ್ ವ್ಯೂ ತೋರಿಸ್ತೀನಿ. ಬಟ್ ಇವಾಗ ಕ್ಯಾಂಪಿಂಗ್ ಮಾಡಬೇಕು, ಇಷ್ಟು ಐಟಮ್ನ ತಗೊಂಡು ಮೇಲಕ್ಕೆ ಹೋಗಬೇಕು, ಹೆವಿ ಕೆಲಸ ಇದೆ. ಬಟ್ ಜಾಕಿ ನನ್ನ ಜೊತೆ ರಾಕಿ ಸಪೋರ್ಟ್ ಮಾಡಿ ಬಂತು ಇವತ್ತು. ಟೆಂಟ್ ಏನೋ ಚೆನ್ನಾಗಿ ಆಗ್ತಾ ಇದೀವಿ, ಆದರೆ ವೀಡಿಯೋ ತೋರ್ಸೋಕ್ಕಲ್ಲ, ಯಾಕೆಂದರೆ ನೈಟು ಚಾರ್ಜ್ ಇಲ್ಲ, ಮಾರ್ನಿಂಗೋಸ್ಕರ ಉಳಿಸ್ಕೊಳ್ಳಬೇಕು. ಸೊ ಮಾರ್ನಿಂಗ್ ವ್ಯೂ ತೋರಿಸ್ತೀನಿ.
ಗಾಯ್ಸ್, ನಮ್ಮ ಕ್ಯಾಂಪಿಂಗ್ ರೆಡಿ ಆಗ್ತದೆ ಇಲ್ಲಿ ನೋಡಿ, ಇಲ್ಲಿ ಟೆಂಟಿಗೆ.
ಕ್ಯಾಂಡಿಗೆ ಇಸ್ಕೋ.
ಹಾಂ, ಇದು ಬೇಡ ಮಚ್ಚ. ಇಷ್ಟೆಲ್ಲ ಮಾಡ್ಕೊಂಡು ಬಂದು ಊಟನೂ ಮಾಡಿ, ಅಡ್ಗೆ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಮಲಗ್ತೀವಿ. ಯಾಕೆ ಅಂದರೆ ಈ ನೈಟಲ್ಲಿ ನಮ್ಮ ಕೈಲಿ ಏನೂ ತೋರ್ಸೋಕ್ಕಲ್ಲ ಅನ್ಕೊಳ್ಳಿ, ಬಟ್ ಮಾರ್ನಿಂಗ್ ಒಂದು ಒಳ್ಳೆ ವ್ಯೂ ಜೊತೆ ಸಿಗ್ತೀನಿ. ಊಟ ಮಾಡ್ಬೇಕಾದ್ರೆ ಸಿಗ್ತೀನಿ ರೀ. ಗಾಯ್ಸ್, ನೈಟು ಕ್ಯಾಂಪಿಂಗಲ್ಲಿ ಬೆಂಕಿ ಹಾಕಿದ್ದೀವಿ, ಬಟ್ ಎಲ್ಲ ಕಡೆ ವಿಂಡ್ ಸರಿ ಗಾಳಿ ಹೊಡಿತಿದೆ. ಈ ಕುಕ್ಕರ್ಲಿ ಇಟ್ಟಿರೋ ಈ ಕುಕ್ಕರ್ ಅವ್ನ ಕಂಗಲಾಗಲ್ ಸಾಯ್ತೀಯೇನು ಕುಣಿತೀಯೇನೆ ಇಲ್ಲಿ ಕಂಗಲ್ಲಾಗಿ ಇಲ್ಲಿ ಈ ಅನ್ನ ಆಗೋದು ಎಷ್ಟೊತ್ತಾದ್ ಗೊತ್ತಿಲ್ಲ. ಚಿಕನ್ ಬೇಗ ಆಗುತ್ತೆ, ಬಟ್ ಈ ರೈಸಿಗೆ ಕರೆಕ್ಟಾಗಿ ಪ್ರಾಪರ್ ಉರಿ ಹೊಡೆದ್ರೆ ಮಾತ್ರ ಕುಕ್ಕರ್ಲಿ ವಿಷಲ್ ಬಂದು ಅನ್ನ ಆಗೋದು. ಇಷ್ಟು ತಂದಿಟ್ಕೊಂಡಿದೀವ. ಬೆಂಕಿ ಅಂತೂ ಮಾತ್ರ ತಾರ ಬಾರ ಹೊಡಿತಿದೆ ಯಾಕ ಎಲ್ಲ ಕಡೆ ನೋಡಿ ಇಲ್ಲಿ ಈ ಹೊಡಿತಿರೋ ಗಾಳಿಗೆ. ಇವಾಗ ತರಕಾರಿ ಹೆಚ್ಕೊಂಡು ಕೂತಿದ್ವಿ.
ಏ ಚಾ ಊಟ ಬೇಕು.
ಇವನಿಗೆ ಉಡಬೇಕು ಉಡಬೇಕು ಗಾಯ್ಸ್, ಕಡಿಮೆ ಹಿಂಸೆ ಕೊಡ್ತಿಲ್ಲ ಗಾಯ್ಸ್ ನಮಗೆ ಗಾಳಿ. ಬಟ್ ಹೆಂಗೋ ಮಾಡಿ ಜುಗಾಟ್ ಮಾಡಿ ಅಲ್ಲಿ ಇದ್ದಿದ್ದನ್ನೆಲ್ಲ ಸಿಕ್ಕಿದ್ದೀನೋ ಪಕ್ಕಿದ ತಂದು ಹಾಕೊಂಡು ಹೆಂಗೋ ಮಾಡ್ತಾ ಇದೀವಿ. ನಮ್ಮ ಹುಡುಗ ಲೆಗ್ ಪೀಸ್ ಹುಡುಕ್ತೀಯಾನೆ ಗಾಯ್ಸ್, ಇಲ್ಲಿ ನೋಡಿ ಇಲ್ಲಿ
ಮಚ್ಚ.
ಗಾಯ್ಸ್. ಚಿಕನ್ನು ಫೈನಲಿ ಇಷ್ಟು ಮಾಡಿದೀವಲ್ಲ ಈ ಗಾಳಿ ಹಿಡ್ಕೊಂಡು.
ಹಾ ಸರಿ ಮಚ್ಚ, ನೀನ್ ತಗೋ.
ನೀನ್ ತಗೋ, ನಾನು ದೂಸರ ಪೀಸ್ ಅಂತೀನಿ, ಇತ್ತ ಹೇಳ್ತೀನಿ.
ನೇನೆ ಲೆಗ್ ಪೀಸ್ ಇದೆ ಮಚ್ಚ, ಚೆನ್ನಾಗಿದೆ.
ಬೇಡ ಮಚ್ಚ, ನೀನ್ ತಗೋ.
ಇಲ್ಲ, ಐಸೆ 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 ठीक है ಮಚ್ಚ.
ಹಾಂ ಕೊಡು. ಹ್ಞೂ ಗೈಸ್,
ಲಾಲಿಪಾಪ್ ಈ ತರ ಈ ತರ ಇದೆ ನೋಡಿ. ಟೇಸ್ಟ್
ಹ್ಞೂ ಹ್ಞೂ ಹೌದಾ ಟೇಸ್ಟು, ನಂದು ಲೆಗ್ ಲೆಗ್ ಪೀಸ್ ಟೇಸ್ಟು.
ಮಚ್ಚ. ಫಸ್ಟ್. ಹಾ
ಹ್ಞೂ
ಹ್ಮ್
ಹ್ಞೂ ಗೈಸ್ ಚಿಕನ್
ಚೆನ್ನಾಗಿದೆ ಮಚ್ಚ.
Six and a half hours later.
ಆ ತುದಿಯಿಂದ ಬಂದಿರೋದು ಕಣೋ ನಾ ಇಬ್ರು ನೀರು ತಂದು ಹೋಗಿ ನೈಟಲ್ಲಿ. ಗೈಸ್ ನಮ್ದು ಕ್ಯಾಂಪಿಂಗ್ ಅಲ್ಲ ಗೈಸ್ ಇದು. ಎಲ್ಲಿ ಕರ್ಕೊಂಡು ಹೋಗ್ತೀಯ ನಮ್ಮ ಮಗ ಈ ನೈಟಲ್ಲಿ ಗೊತ್ತಾಗ್ತಿಲ್ಲ ನಾನು. ಬಟ್ ನೀರಿಗೆ ಜಾಗಕ್ಕೆ ಬರ್ತಾ ಇವಿ ಗೈಸ್. ಎಲ್ಲ ಮಾಡಿದೀವಿ, ಚಿಕನ್ ಅನ್ಕೊಳ್ಳಿ, ರೈಸ್ ಮಾಡ್ಕೊಳ್ಳಿ, ನೀರಿಲ್ಲ. ನಮ್ಮ ಥರ ಯಾರೋ ಬಂದ್ಬಿಟ್ಟವ್ರೆ. ನಾವು ಬೆಳಿಗ್ಗೆ ಸಡನ್ನಾಗಿ ಎದ್ದದನ್ನೆಲ್ಲ ಮತ್ತೆ ಕ್ಲೀನ್ ಮಾಡ್ಕೊಂಡಿದ್ದೆ ಹೆಂಗೆ, ನೀರಿಲ್ಲ, ಏನು ಮಾಡಲಿ ಅಲ್ಲಿ? ಸೊ ಹಂಗಾಗಿ ಇದೊಂದು ಲೇಕು ಗೈಸ್. ನಿಜ ಹೇಳ್ತೇನೆ, ನೈಟ್ ಟೈಮಲ್ಲಿ ಬಂದು ಲೇಕ್ ನೋಡ್ತಾ ಇದ್ದೀನಿ. ಏನು ಗೈಸ್ ಇದು, ಅಲ್ಲಿದ್ದು ಇಲ್ಲಿಗೆ ಬರಬೇಕು ಅಂತ ಇವನು ಕರ್ಕೊ ಬಂದ್ಬಿಟ್ಟ.
ಮಚ್ಚ ಇದೆ ನೋಡಿ,
ನನಗೆ ಗಾಡಿ ಇಳ್ಸೋಕ್ಕೆ ಸಖತ್ ಬೇಜಾರಾಗ್ತದೆ.
ಚಿಕ್ಕ ಚಿಕ್ಕ.
ಹ್ಞೂ, ಸಣ್ಣ ಸಣ್ಣ ಫಿಶ್ ಇದೆ ನೋಡಿ ಗೈಸ್, ಏನಾದ್ರು ಕಾಣುತ್ತಾ ಓಡಾಡೋದು. ಪಾನಿ ಬಿ ಹೋಗ್ಯಾ, but phone charger.
Tomorrow.
ಹೋಗಿದ್ದು ಇದೇ ಬೆಟ್ಟಕ್ಕೆ. ಆ ಟಾಪಿಗೆ ಹೋಗಿ ಆ ಆಫ್ ರೋಡ್ ಎಲ್ಲ ಮುಗಿಸ್ಕೊಂಡು ಕರೆಕ್ಟಾಗಿ. ನಾನು ಇವಾಗ ಜಸ್ಟು ಟೆಂಪಲಿಗೆ ಹೋಗಿ ಬಂದಲ್ಲ, ನನಗೆ ಹೆಂಗೆ ಅನ್ನಿಸ್ತು ಅಂದರೆ, ನೈಟು ನೀರಿಲ್ಲ ನಮ್ಮ ಕೈಲಿ ಒಂದು ಫಸ್ಟ್ ಆಫ್ ಆಲು, ಎರಡನೇದು ನಮ್ಮ ಹತ್ರ ಚಾರ್ಜ್ ಸಾರಿ ಪವರ್ ಬ್ಯಾಂಕ್ ಇಲ್ಲ. ಈ ಗ್ರೂಪ್ ಹತ್ರ ಕೇಳಿದ್ರೆ ಇವ್ರ ಹತ್ರನೂ ಸಿಗಲಿಲ್ಲ. ನಾವು ಒಂದು ರೌಂಡು ಇದ್ರ ಇದ್ರ ಹತ್ರ ಹೋದಾಗ ನೈಟು ಏನೋ ಒಂಥರ ಹೆದರಿಕೆ ಆಗಿಬಿಟ್ಟು ವಾಪಸ್ ಬಂದಿದ್ದೀವಿ. ಬಟ್ ಮಾರ್ನಿಂಗ್ ನಾನು ಇದೆಲ್ಲ ವ್ಯೂ ನೋಡಬೇಕಾದ್ರೆ ಅದು ಇನ್ನೊಂದು ಮಜಾ ಇದೆ, ಏನು ಗೊತ್ತಾ? ಅದಕ್ಕೋಸ್ಕರ ಇವನು ರಾಹುಲ್ ಇದ್ದೋನು ಈ ಬೆಟ್ಟನ ಕೆಳಗೆ ಇಳಿಸಿ ಗಾಡಿಯಿಂದ ಮತ್ತೆ ಆಫ್ ರೋಡ್ ಇಳಿಸಿ, ಆಫ್ ರೋಡ್ ಏನಂತ ನಾನು ತೋರಿಸ್ತೀನಿ. ಆಫ್ ರೋಡ್ ಇಳಿದು ನೀರು ತಗೊಂಡು ಮತ್ತೆ ನಾವು ಮೇಲೆ ಬಂದಿರೋದು. ಆ ಲೇಕ್ ಹತ್ರ ಹೋಗ್ಬಿಟ್ಟು ನೈಟು ಎರಡು ಮುಕ್ಕಾಲು ಗಂಟೆಲಿ ಅನ್ಸುತ್ತೆ. ಇವಾಗ ಬಂದು ಸರೌಂಡಿಂಗ್ ನಾನು ನೋಡ್ತಾ ಇದೀನಿ, ನೀರು ಅಲ್ಲಿ ಜಸ್ಟ್ ತೋರಿಸಿದ್ರೆ ಆ ಥರ ಸಣ್ಣ ಪುಟ್ಟದಿತ್ತು ಒಂದು. ಎರಡನೇ ಚಾರ್ಜಿಂಗ್ ಪಾಯಿಂಟು. ಏನೋ ತಪ್ಪು ಮಾಡ್ಕೊಬಿಟ್ಟಲ್ಲ ಅಂತ ನನಗೆ ಈಗ ಅನಿಸ್ತಿದೆ. ಅದಕ್ಕೆ ಕತ್ಲೆಯಲ್ಲಿ ಕಾಣೋಕ್ಕಾಗದಿರೋದ್ರಿಂದ ಬೆಳಕಲ್ಲಿ ಇರೋದ್ರಲ್ಲಿ ನೋಡಬೇಕು. ನೋಡಿ ಇದು ಹೆಂಗಿದೆ ಪಾನಿ, ಹೆಂಗೋ ಪಾತ್ರೆ ವಾಶ್ ಮಾಡೋಕ್ಕಾಗೋದಲ್ಲ, ಅಷ್ಟು ದಿವಸ ಸಾಕಾಗೋದಲ್ಲ ಅಂತ ಅನ್ಕೊಂಡಿದ್ದು. ಹೇಳಿದೆ ಮಚ್ಚ, ಒಳ್ಳೆ ಪಾದ ಇದ್ದಂಗಿದೆ ಇದನ್ನು ಇದನ್ನು ಕರೆಕ್ಟಾಗಿ ನೋಡಿದ್ರೆ. ಈ ನೋಡಿದ್ರೆ ಪೂಜಾರು ಅರ್ಧ ಅರ್ಧಕ್ಕೆ ಯಾಕೋ ಬಿಟ್ಟು ಹೋಗ್ಬಿಟ್ಟಿಯಾರ, ಏನಾಯ್ತು? ಏನು ತೆಗ್ದಿಟ್ಟಿಲ್ಲ. ಗಾಯ್ಸ್ ವ್ಯೂ ವ್ಯೂ ಕಾಣ್ತಿದೆ. ಏಯ್ ಹಾರಾಡ್ಬೇಡ ಇರು, ಮಲ್ಕಣ್ಣನ. ವ್ಯೂ ಕಾಣ್ತಿದ್ಯಾ ಗಾಯ್ಸ್? ನಿನ್ನೆ ವ್ಲಾಗು ಬಂದಿಲ್ಲ, ಸಾರಿ, ಮೊನ್ನೆದು. ಅದೂನು ಇದನ್ನು ಗಾಡಿ ತೊಳೆದು ಇಲ್ಲಿ ತನಕ ಬಂದು ಯಾವ ಥರ ಎಂಜಾಯ್ ಮಾಡಿದ್ವು ಲೈಟಾಗಾದ್ರು ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ. ಬಟ್ ನಮ್ಮದು ಮಾತ್ರ ನಾವೆಲ್ಲರೂ ಪ್ಲಾನ್ ಇಲ್ದಲೆ ಹೋದ್ರೆ ನಮ್ಮದು ಸೈಕೋ ಸೀನ್ಗಳು ಒಂದೊಂದು ಟೈಮಲ್ಲಿ. ಆದರೂ ಎಲ್ಲದನ್ನು ಮರ್ಸುತ್ತೆ ಈ ವ್ಯೂ. ಆ ಯಾವುದೋ ಒಂದು ಈಗಲ್ ಬೇರೆ ಹೋಗ್ತಾ ಇದೆ. ಹೆಂಗಿದೆ ಮಚ್ಚ ಇದು? ಹೋಗ್ಲಿ ನೋಡ್ಲಿ, ಈಗಲ್ ಹೋಗ್ತಿರೋದಕ್ಕೂ ಈ ವಿವಿಗೂ. ಅಲ್ಲ ಮಚ್ಚ, ಏನಂತೀಯ? ಇಲ್ಲಿ ಹೆಲ್ಮೆಟ್ಟು, ಇಲ್ಲಿ ಬ್ಯಾಗು. ಗೈಸ್ ಮ್ಯಾಟ್ರ್ ಏನಂದ್ರೆ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡೋಣ. ಇವತ್ತು ಇವತ್ತು ಸಂಜೆ ಒಳಗೆ ಪಕ್ಕಾ ವ್ಲಾಗ್ ಕೊಟ್ಟೆ ಕೊಡ್ತೀನಿ. ನಿನ್ನೆದು ಇವತ್ತಿಂದು ಸೇರಿಸಿ ರಪ್ಪ ಎಡಿಟ್ ಮಾಡಿ, ಬಟ್ ಚೆನ್ನಾಗಿರುತ್ತೆ.
ನೀವು ಈ ಥರ ಏನಾದ್ರು ಹೋಗ್ಬೇಕು ಅಂತ ಅಂದ್ಕೊಂಡಿದ್ರೆ ನಮ್ಮ ಥರ ಎಲ್ಲ ಪ್ಲಾನಿಂಗ್ ಮಾಡಬೇಡಿ, ಫಸ್ಟ್ ಹೇಳ್ತೀನಿ. ಸೆಕೆಂಡು, ಕರೆಕ್ಟಾಗಿ ಗೂಗಲ್ ಮ್ಯಾಪ್ ಹಾಕೊಳ್ಳಿ. ನಿಮಗೆ ಏನೇನು ಬೇಕು ಪ್ರತಿಯೊಂದು ಥಿಂಗ್ಸು. ಕುಕ್ಕಿಂಗ್ ಮಾಡ್ಕೊತೀರಾ ಅಂದರೆ ಫಸ್ಟು ಪಾತ್ರೆಗಳು ಬೇಕು, ಅದು ಬಿಟ್ಕೊಂಡು ತಿರುಗ್ಸೋಕೆ ಸೌಟು, ವೆಜಿಟೇಬಲ್ಸು ಮತ್ತು ಆಯಲ್ಲು. ನಿಮಗೆ ಗೊತ್ತಿರುತ್ತಲ್ಲ ಅಡುಗೆಗೆ ಏನು ಬೇಕು ಅಂತ, ಪಿನ್ ಟು ಪಿನ್ ಇಟ್ಕೊಂಬರ್ಬೇಕು. ಲಾಸ್ಟ್ ಏನಾದ್ರು ಅಡುಗೆ ಮಾಡ್ಬೇಕಾದ್ರೆ ಒಂದು ಮಿಸ್ ಆಯ್ತು ಅಂದ್ರೆ ಅಯ್ಯೋ ಅದು ತಂದಿಲ್ಲ ಮಚ್ಚ, ಹಾಕೋ ಇನ್ನು ಹೆಂಗೆ ಮಾಡ್ತೀಯ ಹಂಗೆ ತಿನ್ನೋಣ ಅಂತ ಹೇಳೋ ಮೂಮೆಂಟ್ ಬರಬಾರ್ದು. ಅದಕ್ಕೋಸ್ಕರ ಸಫಿಷಿಯೆಂಟಾಗಿ ಮತ್ತೇನಾದ್ರು ಬಂದರೆ ನೈಟ್ ಇಡೀ ನೀವೇನಾದ್ರು ವ್ಯೂ ನೋಡಲೇಬೇಕು ಮಾರ್ನಿಂಗ್ ಅಂತೇಳಿ ಮಲಗಲಿಲ್ಲ ಅಂದರೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಜಾಸ್ತಿ ತಂದಿಟ್ಕೊಳ್ಳಿ. ಚಳಿ ಚಳಿಗೆ ಆರಾಮಾಗಿ ತಿನ್ನಿ, ಇಲ್ಲ ಟೀ ಮಾಡ್ಕೊಂಡು ಆರಾಮಾಗಿ ಕುಡೀರಿ. ಇದೆಲ್ಲ ಆಪ್ಷನ್ ಇದೆ, ಬಟ್ ರಿಸ್ಕಲ್ಲೇ ಮಾಡಬೇಕು. ಈ ಗ್ಯಾಸ್ ಸ್ಟವ್ ಬರುತ್ತಲ್ಲ ಒಂದು ಸಣ್ಣದು, ಅದಾದರೆ ಓಕೆ ಹೆಂಗೋ ಮಾಡ್ಬೋದು. ಬಟ್ ನಾವು ಹೊರಗಡೆ ಕಲ್ಲಿಗೆ ಇಟ್ಟು ಬೆಂಕಿ ಹಾಕೊಂಡು ಮಾಡ್ತೀವಿ, ಗಾಳಿಗೆ ಅನ್ನೋದಿದೆಯಲ್ಲ ತುಂಬ ಹಿಂಸೆ, ಅದಕ್ಕೋಸ್ಕರ. ಸೊ ಇದು ಬೆಟ್ಟ ಬಂದ್ಬಿಟ್ಟು ನಾರಾಯಣಗಿರಿ ಬೆಟ್ಟ ಅಂತ, ನಾರಾಯಣ ಸ್ವಾಮಿ ಟೆಂಪಲ್ ಜಸ್ಟ್ ನಾನು ನೋಡ್ಕೊಂಡ್ ಬಂದಲ್ಲ ಅಲ್ಲಿರೋದು. ಬಟ್ ಏನೋ ಒಂಥರ ಪೀಸಾಗಿದೆ ಮಾತ್ರ, ನೈಟಿಂದನೂ ಅಷ್ಟೇ ಸಖತ್ತಾಗಿತ್ತು. ಪ್ಲೇಸು, ವ್ಯೂವು, ಫೀಲಿಂಗ್ಸು ಎಲ್ಲನೂ ಒಂದೇ ಸಲ ಮಿಕ್ಸ್ ಆಗಿ ಬ್ಲಾಸ್ಟು. ಹೋಗಿದ್ದು ಇದೇ ಬೆಟ್ಟಕ್ಕೆ, ಆ ಟಾಪಿಗೆ ಹೋಗಿ ಆ ಆಫ್ ರೋಡ್ ಎಲ್ಲ ಮುಗಿಸ್ಕೊಂಡು ಕರೆಕ್ಟಾಗಿ. ಗೈಸ್, ರಾಕಿ ಮಾಗಡಿಗೆ ಮಾಗಡಿ ಹೊರಡಕ್ಕೆ ರೆಡಿಯಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಹೊಟ್ಟೆ ಹಸುವು, ಮಧ್ಯಾಹ್ನದ ಊಟ ಮಾಡಿಲ್ಲ. ಸೊ ಹಂಗಾಗಿ ಯಾವುದೋ ಒಂದು ಪ್ಲೇಸಿಗೆ ಬಂದು ನಿಲ್ಸಿದೀವಿ. ಮಚ್ಚ ಫುಲ್ ಕಂಗಲ ಇದ್ದಾನೆ, ಊಟ ಹೇಳಿದ್ದೀನಿ. ಏನಿದೆ?
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ.